ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ವತಿಯಿಂದ ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿ ನಗರದ ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿ ವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಕಳೆದ 800 ದಿನಗಳಿಂದ ರಾಯಚೂರು ಜಿಲ್ಲೆಯಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಯುತ್ತಿದ್ದು, ಆದರೆ ಸರ್ಕಾರ ಮಾತ್ರ ಯಾವುದೇ ರೀತಿಯಲ್ಲಿ ಸ್ಪಂದನೆ ನೀಡುತ್ತಿಲ್ಲ.
ಆಗ ಮುಖ್ಯಮಂತ್ರಿ ಆಗಿದ್ರು BS Yediyurappa. ಆಗ ನಿರ್ಧಾರ ತೆಗೆದುಕೊಂಡಿದ್ರು ಕ್ಯಾಬಿನೆಟ್ನಲ್ಲಿ IIT ರಾಯಚೂರು ಜಿಲ್ಲೆಗೆ ಕೊಡಬೇಕು ಅಂತ.
ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡುವವರೆಗೆ ಹೋರಾಟ ನಿಲ್ಲುವುದಿಲ್ಲ ಎಂದು ಸಮಿತಿಯ ಮುಖಂಡರಾದ ಡಿಎಚ್ ಕಂಬಳಿ ತಿಳಿಸಿದರು.
ರಾಯಚೂರು ಜಿಲ್ಲೆಗೆ ಕೊಡಬೇಕಂತ ಒಂದೇ ಹೆಸರನ್ನ ಹೇಳಿದ್ರು ಬಿಜೆಪಿ ಸರ್ಕಾರ ಅವತ್ತು. ಆದ ನಂತರ ಬಂದಿರುವಂತ 2013ರಲ್ಲಿ ಬಂದ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯನವರು ಮಾಡಿದ್ದೇನು ಗರಾಂದಾರಿ ಕೆಲಸ ಅಂದ್ರೆ ಈ ರಾಯಚೂರು ಜೊತೆಗೆ ಧಾರವಾಡ ಮತ್ತು ಮೈಸೂರನ್ನ ಸೇರಿಸ್ಬಿಟ್ರು. ರಾಯಚೂರು ಜೊತೆಗೆ ಧಾರವಾಡ ಮತ್ತು ಮೈಸೂರು ಸೇರಿಸಿದ ಕಾರಣಕ್ಕಾಗಿ ರಾಯಚೂರು ಧಾರವಾಡದ ಪ್ರಭಾವಿ ನಾಯಕರಾಗಿರುವಂತಹ ಪ್ರಹ್ಲಾದ್ ಜೋಶಿ, ಬೊಮ್ಮಾಯಿ, ಶೆಟ್ಟರ್ ಎಲ್ಲ ಶೆಟ್ಟಿ ಪುಟ್ಟಿ ಎಲ್ಲರೂ ಸೇರಿ ಅವ್ರು ಧಾರವಾಡಕ್ಕೆ ತಗೊಂಡು ಹೋಗ್ಬಿಟ್ರು IIT. ಅವ್ರು ಧಾರವಾಡಕ್ಕೆ ತಗೊಂಡು ಹೋದ ಕಾರಣಕ್ಕಾಗಿ ನಾವು ವಂಚಿತರಾದ್ವಿ. ಅದಕ್ಕೆ ಮತ್ತೆ ಸಿದ್ದರಾಮಯ್ಯ ಅದೇನು IITಯನ್ನ ವಂಚನೆ ಆಗಿದೆ, ನನ್ನಿಂದಲೇ ವಂಚನೆ ಆಗಿದೆ, ನಾನು ಈ ಸಲ ಏಮ್ಸ್ ಅನ್ನ ನಿಮ್ಗೆ ಕೊಡ್ತೀನಿ ಎನ್ನುವಂತ ಪ್ರಾಮಾಣಿಕವಾಗಿರುವಂತ ಭರವಸೆ ಕೊಡ್ತೀನಿ ಅಂತೇಳಿ ಕೊಟ್ಟಿದ್ದಾರೆ. ಕೊಟ್ಟದಲ್ದೇನೆ 4 ಶಿಫಾರಸು ಪತ್ರಗಳನ್ನ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ. ಅಷ್ಟೇ ಅಲ್ಲ.